ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KEA 708 recruitment ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ, ಸೊ ಅವ್ರಿಗೆ ನಾನ್ HK exam related ನಿನ್ನೆ ಹಾಲ್ ಟಿಕೆಟ್ ಅನ್ನ ಬಿಟ್ಟಿದ್ದಾರೆ. ಸೊ ಹಾಲ್ ಟಿಕೆಟ್ ಬಿಟ್ಟಾದ್ಮೇಲೆ ತುಂಬಾ ಜನರಿಗೆ ಒಂದು ಗೊಂದಲ ಅಂತಂದ್ರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂಡ್ ಅಪ್ಲಿಕೇಶನ್ ಮತ್ತೆ ಅಪ್ಲಿಕೇಶನ್ ಅಂಡ್ ಕ್ಯಾಂಡಿಡೇಟ್ ನೇಮು ಅಲ್ಲಿ ಮಿಸ್ ಮ್ಯಾಚ್ ಆಗ್ತಾ ಇರುವಂಥದ್ದು. ಇನ್ ಕೆಲವರಿಗೆ ಕಡ್ಡಾಯ ಕನ್ನಡ ರಿಲೇಟೆಡ್ ಆಗಿ ನೀವು ಎಕ್ಸಾಮ್ ಪಾಸ್ ಆಗಿರೋ ಈ ರೀತಿ ಕೆಲವೊಂದು ಸೂಚನೆಗಳು ಬರ್ತಾ ಇದೆ. ಹಾಗಾಗಿ ಹಾಲ್ ಟಿಕೆಟ್ ವಿಚಾರದಲ್ಲಿ ತುಂಬಾ ಗೊಂದಲ ಮಾಡ್ಕೊಂಡು ಹತ್ತತ್ರ ನಿನ್ನೆ ನಾನು ಸಂಜೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಅದಕ್ಕೆ ಒಂದು 100ಕ್ಕೂ ಹೆಚ್ಚು ಆಸ್ಪಿರೆಂಟ್ಸ್ ಕಮೆಂಟ್ ಮಾಡಿದ್ರಿ. ಸೊ ನಾನು ಯಾರಿಗೂ ಕೂಡ ರಿಪ್ಲೈ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಅಗೇನ್ ಇನ್ನೊಂದು ವಿಡಿಯೋ ಮೂಲಕ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅಂಡ್ ತುಂಬಾ ಜನ ವಾಟ್ಸಪ್ ಮೆಸೇಜ್ ಕೂಡ ಮಾಡಿದ್ರಿ ಅಂಡ್ ಅಪ್ಲಿಕೇಶನ್ ID ಎಲ್ಲವೂ ಕಳಿಸಿದ್ರಿ. ಸೊ ನೋಡಿ, ಈಗ ತಾನೇ ನಿನ್ನೆ ಹಾಲ್ ಟಿಕೆಟ್ ಬಿಟ್ಟಿರೋದ್ರಿಂದ ಹೆಚ್ಚು ಜನ ಲಾಗಿನ್ ಆಗಿ ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಸರ್ವರ್ ಬ್ಯುಸಿ ಇರುತ್ತೆ. ಸೊ ಕೆಲವ್ರದ್ದು ಅಪ್ಲಿಕೇಶನ್ ಮೀನ್ಸ್ ಹಾಲ್ ಟಿಕೆಟ್ ಬೇಗ ಡೌನ್ಲೋಡ್ ಆಗಲ್ಲ, ಅದು ಒಂದು ರೀಸನ್. ಸ್ವಲ್ಪ ವೇಟ್ ಮಾಡಿ, ಇವತ್ತು ಸಂಜೆ ನಾಳೆ ಫ್ರೀ ಟೈಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಕಂಪಲ್ಸರಿ ಕನ್ನಡ, ನಾನು ಪದೇ ಪದೇ ಹೇಳಿದ್ದೀನಿ ಅದು ಆಲ್ರೆಡಿ. ಈ ಹಿಂದೆ ನಡೆದ ಪರೀಕ್ಷೆಗೆ ಅಟೆಂಡ್ ಆದಂಥವ್ರದ್ದು ಸಮಸ್ಯೆ ಇಲ್ಲ. ಅಥವಾ ಈ ಹಿಂದೆ ಅಪ್ಲಿಕೇಶನ್ ಹಾಕುವಾಗ first language Kannada, first or second language Kannada yes ಅಂತ ಕೊಟ್ಟಿರಬೇಕು. ಅಥವಾ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಯಾವುದಾದ್ರೂ ಪಾಸ್ ಆಗಿದ್ರ ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಅದಕ್ಕೆ ಎಸ್ ಕೊಟ್ಟಿರ್ಬೇಕು. ಇಲ್ಲ ಅಂತಂದ್ರೆ ಶೋರ್ ನಿಮ್ಮ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳಕ್ ಆಗಲ್ಲ, ಅದು ಕ್ಲಿಯರ್. ಇನ್ ಕೇಸ್ ಎಲ್ಲ ಮಾಡಿದೀವಿ ಆದ್ರೂ ಸಮಸ್ಯೆ ಆಗ್ತಾ ಇದೆ ಅಂದ್ರೆ KEA ಅವ್ರದ್ದು ಹೆಲ್ಪ್ ಲೈನ್ ನಂಬರ್ ಇದೆ. ಗೂಗಲ್ ಹೋಗಿ KEA help line ಅಂತ ಸರ್ಚ್ ಮಾಡಿದ್ರೆ ಈವನ್ ಇಮೇಲ್ ID ಮತ್ತು ಹೆಲ್ಪ್ ಲೈನ್ ನಂಬರ್ ಎರಡೂ ಸಿಗುತ್ತೆ. ನಿಮ್ಮ ಒಂದು ಕಡ್ಡಾಯ ಕನ್ನಡ ರಿಲೇಟೆಡ್ ಏನು ಬರ್ತಾ ಇದೆ, ಸೊ ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನ ಯಾವ ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ರೆ ಅಥವಾ KPSC ಆಗಿದ್ರೆ ಸರ್ಟಿಫಿಕೇಟ್ ಇರುತ್ತೆ. ಸೊ ಅದನ್ನ KEA ಅವರಿಗೆ ಮೇಲ್ ಮಾಡಿದ್ರೆ ಆರಾಮಾಗಿ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಇದನ್ನ ಮಾಡಿ. ಅಥವಾ ಇನ್ನಾದ್ರೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂದ್ರೆ KEA help line ಕಾಲ್ ಮಾಡಿ, ಸೊ ಅದನ್ನ ಕ್ಲಿಯರ್ ಆಗಿ ಮಾಹಿತಿಯನ್ನ ತಗೊಳ್ಳಿ. ಅಂಡ್ ಇನ್ನೊಂದು QR code ಬರ್ತಾ ಇಲ್ಲ ಹಾಲ್ ಟಿಕೆಟ್ ಅಲ್ಲಿ ಅಂತ ಹೇಳ್ತಾ ಇದ್ರಿ. ಸೊ ಕಂಪಲ್ಸರಿ QR code ಇರಲೇಬೇಕು. ಯಾಕೆ ಅಂತಂದ್ರೆ ನೀವು ಎಕ್ಸಾಮ್ ಹಾಲ್ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಿಮ್ದಲ್ಲಿ ಸ್ಕ್ಯಾನ್ ಮಾಡ್ತಾರೆ QR code. ಅದು ಇಲ್ಲ ಅಂತಂದ್ರೆ ಹಾಲ್ ಟಿಕೆಟ್ ಇನ್ವ್ಯಾಲಿಡ್ ಆಗುತ್ತೆ. ಸೊ ಅದು ಯಾಕೆ ಬರ್ತಾ ಇಲ್ಲ ಅಂತ ರೀಸನ್ ಅಂದ್ರೆ ಸರ್ವರ್ ಸಮಸ್ಯೆ ಇರುತ್ತೆ, ಹಾಲ್ ಟಿಕೆಟ್ ಬೇಗ ಪ್ರಿಂಟ್ ಆಗಲ್ಲ ಅಲ್ಲಿ. ಹಂಗಾಗಿ ಸ್ವಲ್ಪ ತಡ ಮಾಡಿ. ಎಲ್ಲರೂ ಒಂದೇ ಸಲಕ್ಕೆ ಈಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಶುರು ಮಾಡಿರ್ತಾರೆ, ಅದು ಒಂದು ಸಮಸ್ಯೆ. ಆ್ಯಂಡ್ ಇನ್ನೊಂದು ಕೆಲವರಿಗೆ ಕ್ಯಾಪ್ಚಾ ಸರಿಯಾಗಿ ತೋರಿಸ್ತಾರೆ, ಇದೆಲ್ಲ ಸಮಸ್ಯೆ ಆಗ್ತದೆ. ಸ್ವಲ್ಪ ವೇಟ್ ಮಾಡಬೇಕು. ಅವಸರ ಮಾಡಿಕೊಂಡು ಟೆನ್ಷನ್ ಮಾಡ್ಕೊಂಡು ಗಾಬರಿಯಾಗಿ ಹಾಲ್ ಟಿಕೆಟ್ ಬರ್ತಿಲ್ಲ, ಹಾಲ್ ಟಿಕೆಟ್ ಬರ್ತಿಲ್ಲ ಅಂದ್ರೆ ಹಾಗಲ್ಲ, ಸ್ವಲ್ಪ ವೇಟ್ ಮಾಡಿ. ಆ್ಯಂಡ್ KEA helpline ನಂಬರ್ಗೂ ಕೂಡ ಕರೆ ಮಾಡಿ. ಏನಾದರೂ ಸಮಸ್ಯೆ ಆಗಿದ್ರೆ ಅದನ್ನ ಇಮಿಡಿಯೇಟ್ ಆಗಿ ಅವರಿಗೆ ಮಾಹಿತಿ ವಿತಿನ್ ಟೈಮ್ ಒಳಗೇನೆ ನೀವು KEA ಅವರಿಗೆ ಇನ್ಫಾರ್ಮ್ ಮಾಡಿದ್ರೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಅವರು ಅದನ್ನ ಸರಿ ಮಾಡ್ತಾರೆ. ಅಂಡ್ ಇನ್ನೊಂದು, ಹಾಲ್ ಟಿಕೆಟ್ ಅಲ್ಲಿ ಎಕ್ಸಾಮ್ ಸೆಂಟರ್ ರಿಲೇಟೆಡ್ ಇಶ್ಯೂ ಅಂದರೆ ಕೆಲವರು ನಾನು ಕೊಟ್ಟಿರೋ ಎಕ್ಸಾಮ್ ಸೆಂಟರ್ ಬೇರೆ ಸೆಲೆಕ್ಷನ್ ಮಾಡಿದ್ರು, ಬಟ್ ಬೇರೆನೇ ಕೊಟ್ಟಿದ್ದಾರೆ ಅಂತ. ಯಾಕೆ ಹಂಗಾಗಿದೆ ಅಂತಂದ್ರೆ ಸಮ್ಟೈಮ್ಸ್ ತುಂಬಾ ಜನ ಅಪ್ಲಿಕೇಶನ್ ಅಪ್ಲೈ ಮಾಡಿರ್ತಾರೆ. ಸೊ ಅದು ಒಂದು ಸಮಸ್ಯೆ. ಬಟ್ KEA first time ಈ ರೀತಿ ಇಶ್ಯೂ ಕೇಳ್ತಾ ಇರೋದು. ಕೆಲವ್ರದ್ದು ಒಂದೊಂದು ಪೇಪರ್ ಒಂದೊಂದು ಕಡೆ ಈ ರೀತಿ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ರಿ. ನೋಡಿ, ಅದು ಏನೇ ಇದ್ರೂ ಕೂಡ ಸಮಸ್ಯೆನ ನೀವು ಈ ರೀತಿ ಆಗಿದೆ ಅಂತೇಳಿ ಮನವಿ ಮಾಡ್ಕೊಳ್ಳಿ. ಅದು ಏನಾಗುತ್ತೆ ಅಂತ ಅವರು ಏನು ಪಾಸಿಬಲ್ ಇದೆ ಅದನ್ನ ನಿಮಗೆ ಸಲಹೆಯನ್ನ ಕೊಡ್ತಾರೆ. ಇದನ್ನ ಹೊರತುಪಡಿಸಿ ಹಾಲ್ ಟಿಕೆಟ್ ಅಲ್ಲಿ ಇನ್ಯಾವುದು ಇಶ್ಯೂ ಇಲ್ಲ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಯಾವುದೇ ಒಂದು ಪರೀಕ್ಷೆಗೆ ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರ, ಓಕೆ, ಸ್ವಲ್ಪ ಕಾಯುವ ತಾಳ್ಮೆ ಕೂಡ ಇರಬೇಕು. ಹೆಂಗೆ ಅಂತಂದ್ರೆ ಕೆಲವರು ಇಮಿಡಿಯೇಟ್ ಆಗಿ ಆಗ್ಬಿಡ್ಬೇಕು, ಆ ರೀತಿ ಪ್ರಯತ್ನ ಮಾಡಕ್ ಹೋಗ್ತೀರ. ದಯವಿಟ್ಟು ಅದೇನೂ ಆಗಿರಲ್ಲ, ಸಮಸ್ಯೆ ಏನೂ ಇರಲ್ಲ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಂತ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಬೇಕು ನಿಧಾನವಾಗಿ, ಏನಾಗಿದೆ ಏನಿಲ್ಲ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಅದನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ನೀವೇ ಒಂದು ದಾರಿ ಕಂಡುಕೊಳ್ಬೇಕು. ಆ್ಯಂಡ್ KEA ಅವ್ರದ್ದು ಹೆಲ್ಪ್ಲೈನ್ ತುಂಬ ಚೆನ್ನಾಗಿದೆ, ಪ್ರತಿಯೊಂದಕ್ಕೂ ಕೂಡ ಅವ್ರು ಆನ್ಸರ್ ಮಾಡ್ತಾರೆ, ಏನು ಸಮಸ್ಯೆ ಇದೆ ಏನಿಲ್ಲ. ಆ್ಯಂಡ್ ಮೇಲ್ಗೂ ಕೂಡ ನೀವು ಮೇಲ್ ಮಾಡಿದ್ರೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಸಿಗುತ್ತೆ. ಹಾಗಾಗಿ ಹೆಚ್ಚು ವರಿ ಮಾಡ್ಕೊಳ್ಳುವಂಥದ್ದು ಏನಿಲ್ಲ. ನಿಮ್ಮ ಒಂದು ತಯಾರಿ ಚೆನ್ನಾಗಿದೆಯಾ ಪರೀಕ್ಷೆಗೆ, ಅದರ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಒಂದೊಂದು ಪರೀಕ್ಷೆಗೆ ಮಾತ್ರ, ಕೆಲವೊಂದ್ರದ್ದು ಮಾತ್ರ ಹಾಲ್ ಟಿಕೆಟ್ ಬಿಟ್ಟಿರೋದು. ಈಗ FD ಅದು, ಇನ್ನು SD ಅದು ಬಿಟ್ಟಿಲ್ಲ. ಬೇರೆ ಬೇರೆ ಎಕ್ಸಾಮ್ಸ್ ಡೇಟ್ಗಳು ಚೇಂಜ್ ಬೇರೆ ಇದೆ, ಬದಲಾವಣೆ ಇದೆ. ಸೊ ಅದನ್ನು ಸ್ವಲ್ಪ ಹಾಲ್ ಟಿಕೆಟನ್ನು ನೀವು ಅಂದರೆ ಟೈಮ್ ಟೇಬಲನ್ನು ನೋಡ್ಕೊಳ್ಳಿ. ಟೈಮ್ ಟೇಬಲ್ಲಿ ನೀವು ಅಪ್ಲೈ ಮಾಡಿರುವಂಥ ಪರೀಕ್ಷೆಗೆ ಯಾವಾಗಿದೆ ದಿನಾಂಕ, ಸೊ ಆ ದಿನಾಂಕದ ಪ್ರಕಾರನೇ ಹಾಲ್ ಟಿಕೆಟ್ ಬಿಡ್ತಾರೆ. ನೀವು ಯಾವುದೋ ಪರೀಕ್ಷೆಗೆ ಅಪ್ಲೈ ಮಾಡಿ ಯಾವುದೋ ಹಾಲ್ ಟಿಕೆಟ್ಗೆ ಹೋಗಿ ಸರ್ಚ್ ಮಾಡಿ ನಮ್ಗೆ ಹಾಲ್ ಟಿಕೆಟ್ ಸಿಗ್ತಿಲ್ಲ ಅಂತಂದ್ರೆ ಅದು ಹಂಗಾಗಲ್ಲ. ಸೊ ಅದನ್ನು ಕರೆಕ್ಟಾಗಿ ಟೈಮ್ ಟೇಬಲ್ ನೋಡ್ಕೊಳ್ಳಿ. ಆ್ಯಂಡ್ ಕಂಪಲ್ಸರಿ ಕನ್ನಡದಂತೂ ಹೇಳಿದ್ದೀನಿ, ಯಾರು ಅಪ್ಲಿಕೇಶನಲ್ಲಿ ಕೊಟ್ಟಿಲ್ಲ ಎಸ್ ಅಂತ, ಆದರೂ ಕೂಡ ನಾನು ಕಡ್ಡಾಯ ಕನ್ನಡ ಪಾಸ್ ಆಗಿದ್ದೀನಿ ಹಿಂದೆ ಅಂತೇಳಿ ಸುಮ್ಮನೆ ಏನಾದರೂ ಈ ಹಿಂದಿನ ಎಕ್ಸಾಮ್ ಅಟೆಂಡ್ ಆಗಿಲ್ಲ ಅಂದರೆ ಶೋರ್ ನಿಮಗೆ ಸಮಸ್ಯೆ ತಪ್ಪಿದ್ದಲ್ಲ. ಅಲ್ಲಿ ಅವ್ರು ಮೊದಲೇ ಅಪ್ಲಿಕೇಶನ್ ಕೇಳಿಬಿಟ್ಟಿದ್ದಾರೆ, ಅದನ್ನು ನೀವು ಸರಿಯಾಗಿ ಮಾಹಿತಿಯನ್ನು ಅವ್ರಿಗೆ ಪ್ರೊವೈಡ್ ಮಾಡಿದರೆ ಸಮಸ್ಯೆ ಏನೂ ಇಲ್ಲ. ಇಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ, ಯಾರಿಗೆ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ದಯವಿಟ್ಟು ಬೇಜಾರಾಗ್ಬಿಡಿ. ಸೊ ಅದಕ್ಕೆ ಈ ವಿಡಿಯೋ ಮಾಡಿದ್ದು ಅಂತ ಹೇಳ್ತಾ ಧನ್ಯವಾದಗಳು.